ಇತ್ತದ ಬೊಂಡ್ಲಿಗೆ ಮೊಬೈಲ್ ಹತ್ತು ಅಂದ್ರೆ ಅಲ್ಲ ಹತ್ತು.
Good morning, welcome back to Nisha Shetty vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು hospital ಗೆ ಹೋಗಲಿಕ್ಕೆ, ಏಪ್ರಿಲ್ 17 ಅಲ್ಲ, ನನ್ನ ಸೀಮಂತಾಗಿ ಒಂದು ವರ್ಷಕ್ಕೆ ಒಂದು ತಿಂಗಳಾಗತ್ತೆ ಇವತ್ತಿಗೆ. ಆಮೇಲೆ ಆಲ್ರೆಡಿ ಅಮಿತ್ ಅಪಾಯಿಂಟ್ಮೆಂಟ್ ತಗೊಂಡು ಬಂದರು. ಆದರೂ 7 ನಂಬರ್ ಸಿಕ್ಕಿದ್ದೈತೆ. ಎಷ್ಟು ಬೇಗ ಹೋಗ್ತಾರೆ ಮಾರಿ ಇವರೆಲ್ಲ. 6:30ಗೆ ಹೋಗಿದ್ದಾರೆ. 6:30, ಅದೇ 6:30ಗೆ ಹೋಗಿದ್ದಾರೆ. ಇವಾಗ ಹಸುವಾಗ್ತಾಯಿತ್ತು. ಅತ್ತೆ ದೇವರಿಗೆ ದೀಪ ಹಾಕ್ತಾಯಿದ್ರು. ಅದಕ್ಕೆ ಚಹಾ ಮಾಡಿಕೊಂಡು ಬಿಸ್ಕೆಟ್ ತಿಂತಾಯಿದ್ದೀನಿ. ಬಿಸ್ಕೆಟ್. ಹಸಿವು ತಡ್ಕೊಳ್ಳಿಕ್ಕಾಗೋದಿಲ್ಲ ಅದಕ್ಕೆ. They ಬಾ. ಚಹಾ ಕುಡಿದು hospital ಗೆ ಹೋಗಬೇಕು. ಹೋಗುವಾಗ ಮಾತಾಡ್ತೆ ಹೋಗ್ತೇನೆ, ಆಯಿತಾ? ಹೊರಟ್ವಿ hospital ಗೆ. ಅಮ್ಮ ಕಾರ್ಕಳದಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಮಿತ್ ಶೆಟ್ರು. ಶೆಕೆಯ ಮಾರ್ರೆ. ಅಂದು ಇಷ್ಟು ಶೆಕೆ. ಆ್ಯಕ್ಚುಲಿ ಇದು 8 ಮಂತ್ ಇತ್ತು ಗ್ರೋತ್ ಸ್ಕ್ಯಾನ್ ಮಾಡೋದಕ್ಕೆ. ಅಲ್ಲಿ 32 weeks running growth scan. ಇವಾಗ ನೋಡಬೇಕು ಪಾಪ ಎಷ್ಟು ಗ್ರೋತ್ ಆಗಿದೆ ಅಂತ. ಫ್ರೆಂಡಿದ್ದು ವೈಫ್ ಕೂಡ ಪ್ರೆಗ್ನೆಂಟ್ ಆಯಿತಾ. ಅವರಿಗೆ ಡೆಲಿವರಿ ಡೇಟ್ ಹತ್ತಿರ ಬಂತು. ಸೊ
ಅವಳ.
ಅವರ ಈರ್ನ ಅವರ ಸುಭಾಸಣ್ಣನ ಅವನ ಈರ ಅವನ ಎನ್ನವರ ಇವತ್ತು ಬರ್ತಾರೆ. ಇಷ್ಟು ಸಮಯದಲ್ಲಿ ಇವತ್ತೇ ನಾವು ಸ್ಕ್ಯಾನಿಂಗಿಗೆ ಒಟ್ಟಿಗೆ ಹೋಗುದು. ಅವರು ಅವಳು ಒನ್ ಮಂತ್ ಬೇಗ, ನಾನು ಒನ್ ಮಂತ್ ಲೇಟ್. ಸೊ ಅವಳದು ಕೂಡ ಇವತ್ತು ಸ್ಕ್ಯಾನಿಂಗ್. ಏ ನಾಳೆ ಇವಾಗ ಹೊರಟಿದ್ಲೇನು. ಅವಳದು 10 ನಂಬರ್, ನಂದು 7 ನಂಬರ್. ನನ್ನ ಅಮ್ಮ ಎಲ್ಲಿದ್ದಾರಪ್ಪ? ಬಲೆ ನಾನು ಪನ್ಯ ಯಾರೇ ಕಾಲು ಏರೇ ಮಂತ್ ಐತಿನ ಕಾಲು.
ಅವು ಮಾಮಿ.
ಬಂದ್ವಿ ಬಂದ್. ಇವಳಿ ಡೆಲಿವರಿಗೆ ಇನ್ನು 2 ದಿವಸ ಬಾಕಿ. ಸ್ಕ್ಯಾನಿಂಗ್ ವೇಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ 2 ನಂಬರ್ ಹೋಗಿದೆ, 3 ನಂಬರ್. ಇದು ಜನರಲ್ ಸ್ಕ್ಯಾನಲ್ಲಿ ಮಾಡ್ತಾ ಇರೋದಾಯ್ತಾ? ಯಾಕೆ ಗೊತ್ತುಂಟು, ಅಲ್ಲಿದ್ದು ಸ್ಕ್ಯಾನಿಂಗ್ ಮಿಷಿನ್ ಡಮ್ಮ. ಒಬ್ಳೆ ಒಬ್ಳೆ ಮಾತಾಡ್ತಿದ್ದೀನಿ ಅಂತ ಅನಿಸ್ತಿದ್ದಾರೆ ಅಮ್ಮ. ಆಯಿತು, ಸ್ಕ್ಯಾನಿಂಗ್ ಆಯಿತು. ರಿಪೋರ್ಟ್ ಎಲ್ಲ ತೋರಿಸ್ಕೊಂಡು ಬಂದೆ. ನೆಕ್ಸ್ಟ್ 3 ವೀಕ್ಸ್ ಬಿಟ್ಟು ಬರಬೇಕಂತೆ. ಇವಾಗ ಬನ್ಸ್ ತಿಂತಾ ಇದ್ದೇವೆ.
ಜನರಾಗೆ ಪೇಪರ್ ಓದ್ತಾ ಇದ್ದಾರೆ. ಎಷ್ಟು ಸೆಕೆ! ಅಮ್ಮ ರಿಕ್ಷಾ ತರಲಿಕ್ಕೆ ಹೋದ್ರು, ಕರ್ಕೊಂಡು ಬರಲಿಕ್ಕೆ. ಅಮಿತ್ ದೂರ ಇದ್ದಾರೆ ಅಂತ, ಅದಕ್ಕೆ ರಿಕ್ಷಾದಲ್ಲಿ ಹೋಗ್ತೇವೆ. ಆಮೇಲೆ ಅಂಗನವಾಡಿದು ಫುಡ್ ಉಂಟಾಯ್ತಾ, ಅಂಗನವಾಡಿದು ಫುಡ್ ತಗೊಂಡು ಹೋಗ್ಬೇಕು. ಅಮ್ಮ ಈ ಪಂಪು ಗುವೆಲಿಗೆ ಬೀಳಲಿಕ್ಕೆ ಸ್ವಲ್ಪ ಮಾರ್ರೆ, ಬಾವಿಗೆ ಬೀಳಲಿಕ್ಕೆ. ಇದು ಎಂತ ಬಲ್ಲು ಕುಂಬಾಗಿ ಹೋಗಿದೆ.
ಕನ್ನಡ ಕಲ್ಪಿ.
ಕನ್ನಡ ಬಕ್
ಯಾನ್ ತಮಾಷೆ. ನೀರ್ದಲೆಕ ವಾತಿರು ನಾಲ್ ಜನ ಇತ್ತನ ವಾತಿರು ಜೋರು ನೀರ್ದಲೆಕ ಗೊತ್ತಿತ್ತು ಇತ್ತೆಡಾಗಲೇ ನೀರ್ದಲೆಕ.
ಇತ್ತೆ ಅರ್ಪು ಜಂಕ್ ಇಂಗ್ಲೀಷ್.
ಅದ ನೀಪಾಟ್ ನೀರ್ದಲೆಕ.
ಇತ್ತೆ ಬರತ್ ಹೋತು, ಇತ್ತೆ ಪಾತೆರ್ರ ಗ್ಯಾಪುಜಿ ಕಾನಿ ಏಡ ಆತೀರ್ನು. ಬಾರ್ ಉರುವೆ ತಾಲುದಾ. ನಮ್ಮಾಚೆ ಒಂದು ಸ್ವಲ್ಪ ಅಂದರೆ ಎರಡು ಹನಿ ಹನಿ ಅಷ್ಟೇ ಬಿದ್ದದ್ದು ಆಯಿತಾ. ಅದು ಸೆಕೆ ಜಾಸ್ತಿ ಬರುವುದಲ್ಲ. ಆಮೇಲೆ ಈ ವರ್ಷ ಮಳೆನೇ ಇಲ್ಲ. ಅದು ಸ್ವಲ್ಪ ಮಳೆ ಬಂದರೆ ಜಾಸ್ತಿ ಸೆಕೆ ಆಗೋದು. ಮತ್ತೆ ಕೂಡ ಅದು ಇದು ಅಡಿಕೆ ಮರದ್ದು ಫಸಲು, ಈ ವರ್ಷದ ಫಸಲು ಇರ್ತದಲ್ಲ, ಅಂದರೆ ನೆಕ್ಸ್ಟ್ ವರ್ಷಕ್ಕೆ ನಮಗೆ ಅದು ಅಡಿಕೆಯಾಗಿ ತೆಗಿಲಿಕ್ಕಾಗ್ತದೆ. ಅದರದ್ದೆಲ್ಲ ಫಸಲು ಕೆಳಗೆ. ಇದು ರಾಶಿ ಹಾಕಿದ್ದ ಅಮ್ಮ ಈಗ ಗುಡಿಸುವಾಗೆಲ್ಲ ರಾಶಿ ಹಾಕಿದ್ದು ನೋಡಿ.
ಅಷ್ಟು ಬೀಳ್ತದೆ ಹೀಗೆ. ಅಂದರೆ ಅದು ಬರುವ ವರ್ಷಕ್ಕೆ ಕಮ್ಮಿ ಆಗೋದಲ್ಲ ಫಸಲು. ತುಂಬ ಜಾಸ್ತಿ ಚೆನ್ನಾಗಿ ಮಳೆ ಆದರೆ, ಬಿಸಿಲು ಟೈಮಲ್ಲಿ ಚೆನ್ನಾಗಿ ಮಳೆ ಒಂದೆರಡು ದಿವಸ ಕಂಟಿನ್ಯೂಸ್ ಆಗಿ ಅಥವಾ ಒಂದು ಸತಿ ಜೋರಾಗಿ ಮಳೆ ಬರುತ್ತಲ್ಲ, ಭೂಮಿ ಭೂಮಿ ಹೀರಿಕೊಳ್ತದಲ್ಲ, ಆ ಮಳೆಗೆ ಎಂತ ಆಗೋದಿಲ್ಲ. ಒಂದು ವೇಳೆ ಮೋಡ ಕವಿದಿರ್ತದೆ, ತುಂಬ ಬಿಸಿಲಿರುತ್ತೆ, ಆಮೇಲೆ ಸ್ವಲ್ಪ ಇದು ಮಳೆ ಹನಿ ಬಿದ್ದು ಹೋಗುತ್ತಲ್ಲ, ಆ ಟೈಮಲ್ಲಿ ಮತ್ತೆ ಕೂಡ ಜಾಸ್ತಿ ಸೆಕೆಗೆ ಎಲ್ಲ ಬೀಳ್ತದೆ. ನಮ್ಮಾಚೆ ಉರುವೆ ತಾಳ್ನ ಅಂತ ಹೇಳ್ತಾರೆ. ಈಗ ಎಲ್ಲ ಕಡೆ ಅಡಿಕೆ ತೋಟಕ್ಕೆ ಹೋಗಿ ಎಲ್ಲ ಕೆಳಗಿರ್ತದೆ. ಅದು ಅಮ್ಮ ಗೋರ್ತಾ ಇದ್ದಾರೆ. ಮುರುನೇತ್ ಮಲ್ಲ ಮಾಲೆ ಮಲ್ತಿ. ಮೇಲನೆ ಲಾಗ್ವೆ ಲಾಗ್ವೆ ಟಿಂಚ. ಐಡ್ದು ಮಲ್ಲ ಜಾಸ್ತಿ ಒಂಜಿ ಬರ್ಪುಂಡು ರಾತ್ರಿ. ಅವು ಇಮೇಲೆ ಎರಡು ಸಡ್ಡು ಪಾಲುಂಟು. ಆಯ್ತಾ? ತೆಲ್ತೊಂದು ಬತ್ತಿ. ನೀವೆಲ್ಲ pregnency ಇರುವಾಗ ಕೇಪುಲದ್ದು ಬೇರಿದ್ದು ಕಷಾಯ ಕುಡ್ದಿದ್ದಾರೆ. ಕೇಪುಲದ ಹೂ ಕಷಾಯ ಕುಡ್ದಿದ್ರಲ್ಲ, ಅಂದರೆ ಹಿರಿಯರೆಲ್ಲ ಹೇಳ್ತಾರಲ್ಲ, ಹಿರಿಯರ್ ಪಂಡ ಮಲ್ಲಕುಲು. ಬೊಕ್ಕ. ಅಂದ ಆಂಜವು ಲಂಚನೆ ಮೊಬೈಲೇ ಪತ್ತನು ಅಂದ. ಎಂಕುಲು ಅಟ್ಲೀಸ್ಟ್ ಯೂಟ್ಯೂಬ್ ಗಾಂಡಲ ಮಲ್ಪ ಆರು ಪೊಕ್ಕಡೆ ಪತ್ತೋನು. ಅವು ಬೇನೆ ಪುಣ್ಣಟೆ. ಅವಿತ್ತೆ ಉನ್ನಾಸ್ ಮಲ್ತಿನ ತಂಚ. ಅಮ್ಮ is mooring ಕಜಿಪು. ಫ್ಯಾನ್ ಜೋರಿದೆ, ಸೌಂಡ್ ಕೇಳ್ತಾ ಇಲ್ಲ, ತುಂಬ ಸೆಕೆ ಅಲ್ಲ. ಕೇಪುಲದ್ದು ಕಷಾಯ ಆಯಿತಾ? ಯಾಕೆ ಅಂದರೆ ಕಾಲಲ್ಲಿ ನೀರು ಬರ್ತದಲ್ಲ, ಅಂದರೆ ಮೆಡಿಕಲ್ ಎಡೆಮ ಆಗ್ತದಲ್ಲ, ಕಾಲಲ್ಲಿ ನೀರು ಬರೋದಕ್ಕೆ ಎಡೆಮ ಅಂತ, ಸ್ವೆಲ್ಲಿಂಗ್ ಆದರೆ ಎಡೆಮ ಅಂತ ಹೇಳ್ತಾರೆ. ಸೊ ಮೆಡಿಕಲ್ ಟರ್ಮಲ್ಲಿ pregnency ಸ್ಟೇಜಲ್ಲಿ, ಅಂದರೆ 8-9 ಆ ಟೈಮಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ ಆಯಿತಾ ನೀರು. ತುಂಬ ಜನಕ್ಕಲ್ಲ, ಬಟ್ ಸ್ಟಿಲ್ ಕೆಲವೊಂದು ಕ್ಲಿನಿಕಲ್ ಕಂಡೀಷನಿಂದ ಬರುತ್ತೆ, ಕೆಲವೊಂದು ಆ್ಯಸ್ ಯೂಶುವಲ್ ನಾರ್ಮಲ್ ಆಗಿ ಬರುತ್ತೆ.
ಓಕೆ, ನಾನು ನಿನ್ನೆ ಕೇಪುಲದ್ದು ಕಷಾಯ ಕುಡಿತಾ ಇರ್ಬೇಕಾದ್ರೆ ನನಗೆ ಮಾತಾಡಲಿಕ್ಕೆ ಬಿಟ್ಟಿಲ್ಲ ಅಮಿತ್. ಸೊ ಅದಕ್ಕೋಸ್ಕರ ನಾನು ಇವತ್ತು ಹೇಳ್ತಾ ಇದ್ದೀನಿ. ನನಗೆ ಹೇಳಬೇಕು ಅಂತ ಅನ್ನಿಸ್ತು. ಅಂದರೆ ಆ ಕುಡಿಯುವಾಗ ಏನು ಕುಡಿತಾ ಇದ್ದೀನಿ. ನಂಗೆ ಸುಮಾರು ಜನ ಕೇಳಿದ್ರಲ್ವ, ನೀವೇನು ಹೆಲ್ತ್ ಇದ್ರ ಬಗ್ಗೆ ಮಾತು ಮಾಡ್ತೀರಾ ಅಂತ. ಸೊ ಇವಾಗ ಅಂದರೆ 8 ಮತ್ತು 9th ಮಂತಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಸ್ವೆಲ್ಲಿಂಗ್ ಆಗುತ್ತೆ ಕಾಲು, ಆಯಿತಾ? ಇನ್ಫ್ಲಮೇಷನ್ ಆಗುತ್ತೆ. ಅಂದರೆ ದೇಹದಲ್ಲಿ ಹೆಚ್ಚುವರಿ ನೀರಿದ್ದರೆ ಅದು ಕಾಲಲ್ಲಿ ಬಂದು ನಿಲ್ತದೆ. ಆಮೇಲೆ ನಮ್ಮ ದೇಹ ಭಾರ ಇರುತ್ತೆ, ಯಾಕಂದರೆ ಖಾಲಿ ಮಗು ಮಾತ್ರ ಇರೋದಿಲ್ಲ, ಪಾಪು ಜೊತೆಗೆ ಪ್ಲಾಸೆಂಟ ಇರುತ್ತೆ, ಆಮೇಲೆ ಆಮ್ನಿಯೋಟಿಕ್ ಫ್ಲೂಯಿಡ್ ಇರುತ್ತೆ, ಅಂದರೆ ನೀರಿರುತ್ತೆ ಒಳಗಡೆ, ನೀರೇನು ಹೇಳ್ತೀರಲ್ವ ಅದು ಇರುತ್ತೆ. ಸೊ ಅದು ಅದರದ್ದೆಲ್ಲ ಭಾರ ಏನಾಗುತ್ತೆ, ಆಮೇಲೆ ಇದು ಯೂಟ್ರಸ್ ಇದು ಸೈಜ್ ದೊಡ್ಡಾಗುತ್ತೆ. ಸೊ ಅದೆಲ್ಲ ಭಾರ ಏನಾಗುತ್ತೆ, ನಮ್ಮದು ಕಾಲಿಗೆ ಪ್ರೆಷರ್ ಬೀಳುತ್ತೆ. ಸೊ ಆ ಟೈಮಲ್ಲಿ ಕಾಲು ಊದುದು. ಅಂದರೆ ನಿಮಗೆ ಡೀಟೇಲ್ಸ್ ಆಗಿ ನಾನು ಹೇಳೋದಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಯಾಕಂತ. ಸಿಂಪಲ್ಲಾಗಿ ನಾನು ನನಗೆ ಅದು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ. ಸೊ ಅದನ್ನು ತಡೆಗಟ್ಟೋದಕ್ಕೋಸ್ಕರ ಈ ಕೇಪುಲದ ಬೇರಿನ ಕಷಾಯವನ್ನು ಕುಡಿತಾರೆ. ಸೊ ಆ ಕೇಪುಲದ್ದು ಬೇರು ಕಷಾಯ ಕುಡಿಯುವಾಗ ಕೆಲವರು ಅದಕ್ಕೆ ಹಾಲು ಮಿಕ್ಸ್ ಮಾಡ್ತಾರೆ, ಆಮೇಲೆ ಜೀರಿಗೆ ಮಿಕ್ಸ್ ಮಾಡ್ತಾರೆ, ಇಲ್ಲಾಂದರೆ ಕೊತ್ತಂಬರಿ ಇರುತ್ತಲ್ಲ ಅದು ಮಿಕ್ಸ್ ಮಾಡ್ತಾರೆ, ಅಥವಾ ಅದಕ್ಕೆ ಬೆಲ್ಲ ಹಾಕಿ ಎಲ್ಲ ಸೇರಿಸ್ತಾರೆ. ಅದನ್ನು ಡೈಲಿ ಕುಡಿದ್ರೆ ಒಳ್ಳೆಯದು ಅಂತ. ಅದ್ರಲ್ಲಿ ತುಂಬ ಬೆನಿಫಿಟ್ಸ್ ಇರುತ್ತೆ. ಅಂದರೆ ಆ್ಯಂಟಿ ಇನ್ಫ್ಲಮೇಟರಿ, ಅಂದರೆ ಏನು ಊದ್ಕೊಳ್ಳುತ್ತಲ್ಲ ಅದನ್ನು ಕಮ್ಮಿ ಮಾಡುವಂತಹ ಒಂದು ಲಕ್ಷಣ ಗುಣ ಇರುತ್ತೆ. ಆಮೇಲೆ ನಮ್ಮದು ಯೂಟ್ರಸ್ ಇರುತ್ತಲ್ಲ, ಅಂದರೆ ಗರ್ಭಕೋಶ, ಅದರಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ಹೆಲ್ತ್ ಅದು ಹೆಲ್ದಿಯಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ದೇಹ ತುಂಬ ಮೈಕೈ ನೋವು ಇರುತ್ತಲ್ಲ, ಸೊ ಅದನ್ನು ಅದು ನಿವಾರಣೆ ಮಾಡುತ್ತೆ, ಗಾಯಗಳನ್ನು ಗುಣಪಡಿಸುತ್ತೆ. ಮೂಲವ್ಯಾಧಿ ವ್ಯಾಧಿ ಆಗಿರ್ಬೋದು ಅಥವಾ ಬೇದಿ ಆಗಿರ್ಬೋದು, ಆಮೇಲೆ ಕರುಳಲ್ಲಿ ಎಲ್ಲ ಸೆಳೆತ ಇರುತ್ತಲ್ಲ, ಸೊ ಅದೆಲ್ಲ ಆಗಿರ್ಬೋದು, ಅದನ್ನೆಲ್ಲ ಇದು ಕಮ್ಮಿ ಮಾಡುತ್ತೆ. ಪೂರ್ವಜರಿಂದ ಬಂದಿರೋದು, ಆಯಿತಾ? ನಮ್ಮದು ಎಲ್ಲದಕ್ಕೆ ಮೆಡಿಸಿನ್ಗೆ ಡಿಪೆಂಡ್ ಆಗೋ ಬದಲು ನಮ್ಮ ಸುತ್ತಮುತ್ತ ಏನಿರುತ್ತೆ ಔಷಧೀಯ ಗುಣಗಳು, ಗಿಡಗಳು ಎಲ್ಲ ಏನಿರುತ್ತೆ, ಸೊ ಅದನ್ನು ನಾವು ಯೂಸ್ ಮಾಡ್ಬೋದು. ಇನ್ನೊಂದು ಹೇಳ್ತಾರೆ ಕಡೀರ ಬೇರು ಅಂತ. ಸೊ ಅದು ತುಂಬ ಒಳ್ಳೆಯದು ಅಂತ. ನಿಮಗೆ ಗೊತ್ತಿರ್ಬೋದು ಕಡೀರ ಬೇರು ಅಂದರೆ ಏನು ಅಂತ. ಸೊ ಅದು ಕೂಡ ಕುಡಿತಾರೆ. ಅದನ್ನು ಬೇರು ತೆಗೆದ್ಬಿಟ್ಟು, ಅದನ್ನು ಕೇಪುಲದ ಬೇರು ತೆಗೆದ್ಬಿಟ್ಟು ಅದನ್ನು ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಆನಂತರ ಅದನ್ನು ಕುದಿ ಬರಿಸಬೇಕು. ಈಗ ಒಂದೆರಡು ಮೂರು ಗ್ಲಾಸ್ ನೀವು ನೀರು ಹಾಕಿದರೆ ಅದನ್ನು ಒಂದು ಗ್ಲಾಸ್ ಬರುವ ತನಕ ಕುದಿ ಬರಿಸಬೇಕು, ಆಯಿತಾ? ಅದಕ್ಕೇನಾದ್ರು ನೀವು ಆ್ಯಡ್ ಮಾಡಿಕೊಂಡು ಅಥವಾ ಹಾಲು ಲೈಕ್ ಸಿಹಿ ಬೇಕು ಅಂದರೆ ಸಕ್ಕರೆ ಹಾಕಿಬಿಡಿ ಪ್ಲೀಸ್.
ಇದು ಆಮೇಲೆ ಜೆಸ್ಟೇಷನಲ್ ಡಯಾಬಿಟಿಸ್ ಇರುತ್ತಲ್ಲ, ಅಂದರೆ pregnency ಸ್ಟೇಜಲ್ಲಿ ನಿಮ್ಮದು ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಜಾಸ್ತಿ ಅದನ್ನು ಕಂಟಿನ್ಯೂಸ್, ಯಾಕಂದರೆ ನೀವು ಕೆಲವರು ಡೈಲಿ ಕುಡಿತೀರ, ನೀವು ಡೈಲಿ ಶುಗರ್ ಕಂಟೆಂಟ್ನ ಯೂಸ್ ಮಾಡಿದ್ರೆ ಅದರಿಂದ ನಿಮ್ಮದು ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು. ಅದಕ್ಕೋಸ್ಕರ ಬೆಲ್ಲ ಹಾಕ್ಕೊಳ್ಳಿ, ಅದು ಒಳ್ಳೆಯದು. ಬೇಕು ಅಂದರೆ ನಾನಂತೂ ಏನೂ ಹಾಕ್ಕೊಳ್ಳೋದಿಲ್ಲ, ಬರೀ ನೀರಿಗೆ ಬೇರು ಹಾಕ್ಕೊಂಡು ಅದು ಕುದಿ ಬಂದಾದ ನಂತರ ಹಾಗೆ ಕುಡಿತೀನಿ. ನಂಗೆ ಅದು ಚೆನ್ನಾಗಾಗತ್ತೆ, ಯಾಕಂದರೆ ಬಾಯಾರಿಕೆಗೂ ಆಗತ್ತೆ, ಪದೇ ಪದೇ ನೀರು ಕುಡಿತಾ ಇರಬೇಕಲ್ವ. ಸೊ ಇದು ಸ್ವಲ್ಪ ಬಾಯಾರಿಕೆಗೂ ಆಗುತ್ತೆ, ಆಮೇಲೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಆಗತ್ತೆ. ನಂದು ಕಾಲಲ್ಲಿ ನೀರು ಬಂದಿತ್ತು ಆ್ಯಕ್ಚುಲಿ, ಅದಕ್ಕೋಸ್ಕರ ನಾನು ಕುಡ್ದಿದ್ದೆ. ಯಾಕಂದರೆ ನಂದು ಕಾಲು ಜಾಸ್ತಿ ಕೆಳಗೆ, ಕೆಲವರು ವಾಕೆಲ್ಲ ಮಾಡಿದರೆ ನಡೆದ್ರೆ ತುಂಬ ಕಮ್ಮಿ ಆಗುತ್ತೆ, ಆ್ಯಕ್ಟಿವಿಟೀಸ್ ಜಾಸ್ತಿ ಇದ್ದರೆ pregnency ಸ್ಟೇಜಲ್ಲಿ. ಸೊ ನನಗೆ ಆ್ಯಕ್ಟಿವಿಟೀಸ್ ಜಾಸ್ತಿ ಇಲ್ಲ ಅಲ್ವಾ, ಅಂದರೆ ನನ್ನ ಕಾಲಿದು ಪ್ರಾಬ್ಲಮಿಂದಾಗಿ ನನಗೆ ಅಷ್ಟೊಂದು ಆ ಕಡೆ ಈ ಕಡೆ ಓಡಾಡೋಕ್ಕಾಗಲ್ಲ. ಅದಕ್ಕೆ ನನಗೆ ಚೂರು ನಡೆದ್ರೂ ಕೂಡ ಕಾಲು ಸ್ವೆಲ್ಲಿಂಗ್ ಬರುತ್ತೆ, ಅದಕ್ಕೆ ಭಾರ ಬೀಳತ್ತಲ್ಲ ಕಾಲಿಗೆ, ಅದಕ್ಕೋಸ್ಕರ ಕೆಳಗೆ ಇಡೋಕ್ಕಾಗಲ್ಲ ಕಾಲು. ಕೆಳಗಿಟ್ಟರು ಕೂಡ ಹೀಗೆ ಜೊತಾಗಿಡ್ತೀವಲ್ಲ ಹಾಗಿಟ್ಟರು ಕೂಡ ಸ್ವೆಲ್ಲಿಂಗ್ ಆಗುತ್ತೆ. ಸೊ ಕಾಲು ಮೇಲೇ ಇಡಬೇಕು. ಅದಕ್ಕೋಸ್ಕರ ನಾನು ಅದನ್ನು ಕೇಪುಳ ಬೇರದ್ದು ಕಷಾಯ ಮಾಡಿ ಕುಡಿತೀನಿ. ಆನಂತರ ನಿಮ್ಮದು ಏನಾದರೂ ಕಾಲಲ್ಲಿ ನೀರು ಬಂದರೆ ನೀವು ಮಲಗುವಾಗ ಕೂತ್ಕೊಳ್ಳುವಾಗ ಕಾಲು ಮೇಲೆ ಇಟ್ಟು ಕೂತ್ಕೊಳ್ಳಿ, ಮಲಗುವಾಗ ಕಾಲಿಗೆ ಒಂದು ದಿಂಬಿಟ್ಟು ಕೂತ್ಕೊಳ್ಳಿ, ಆಯಿತಾ? ಸೊ ಇಷ್ಟೇ <laughs> ಹೇಳಬೇಕು ಅಂತ ಅನ್ನಿಸ್ತು. ಆಮೇಲೆ 17ಗೆ ನಮ್ಮ ಇದು ಇದು ಅಲ್ಲಿ ಶ್ರೀ ಮುಜಿಲ್ನಾಯ ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿ ಕೋಲ ಇತ್ತು. ನಮಗೆ ಈ ವರ್ಷ ಹೋಗ್ಲಿಕ್ಕಾಗಿಲ್ಲ, ಹೋದ ವರ್ಷ ಹೋಗಿದ್ದೆ ನಾನು. ನೇಮ ಜಾತ್ರೆ ಇತ್ತು. ಸೊ ಅದನ್ನು ಸ್ವಲ್ಪ ವೀಡಿಯೋ ಹಾಕ್ತೀನಿ ನೋಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಎಲ್ಲರಿಗೆ. Take care, bye, stay healthy, stay positive, tata.